ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
All India Trade Union Congress AITUC 1920ರಲ್ಲಿ ಪ್ರಾರಂಭ ಆಯಿತು ಬಾಂಬೆ ಎಂಪೈರ್ ಮಿಲ್ಲಲ್ಲಿ ಲಾಲಾ ಲಜಪತ್ ರಾಯ್ ಅಧ್ಯಕ್ಷತೆಯಲ್ಲಿ. ಈಗ 106 ವರ್ಷಗಳ ಕಾಲ ಈ ದೇಶದಲ್ಲಿ ಬ್ರಿಟಿಷ್ನವರಿಂದ ಸ್ವಾತಂತ್ರ್ಯ ಪಡೆಯೋದ ಮೂಲಕವಾಗಿ ಶುರುವಾದಂಥ ಈ ಸಂಘಟನೆ ಹೋರಾಟ ಕೈಗಾರಿಕರ ಪ್ರದೇಶದವರೆಗೂ ಕೈಗಾರಿಕಾ ಕ್ರಾಂತಿಗಳಲ್ಲಿ ಭಾಗವಹಿಸಿ ಕಾರ್ಮಿಕರನ್ನ ಮತ್ತು ರೈತರನ್ನ ಒಗ್ಗೂಡಿಸಿ ಸ್ವಾತಂತ್ರ್ಯ ನಂತರ ಈ ದೇಶದ ಯುವ ಜನತೆಗೆ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗಬೇಕು ಅಂತೇಳಿ ಪ್ರಮುಖವಾಗಿ ಕೆಲಸ ಮಾಡ್ತಾ ಬಂದಿದೆ. ಅಲ್ಲಿಂದ ಇಲ್ಲಿವರೆಗೂ 106 ವರ್ಷಗಳ ಕಾಲ ಈ ಸಂಘಟನೆ ಇಡೀ ದೇಶದಲ್ಲಿ ರೈತರು, ಕಾರ್ಮಿಕರು, ದುಡಿಯುವಂಥ ಎಲ್ಲ ವರ್ಗದ ಜನರನ್ನ, ವಿದ್ಯಾರ್ಥಿ ಯುವಜನಗಳನ್ನ ಒಗ್ಗೂಡಿಸಿ ಸಂಘಟಿತರನ್ನಾಗಿ ಮಾಡಿ ಸಂವಿಧಾನದ ಆಶಯಗಳನ್ನ ಜಾರಿಗೆ ತರುವುದರಲ್ಲಿ ಪ್ರಮುಖವಾಗಿ ಕೆಲಸ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ AITUC ಬಹಳ ಪ್ರಮುಖವಾಗಿ ಕನಿಷ್ಠ ವೇತನದ ವಿಚಾರವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಈಗ ಸರ್ಕಾರದಲ್ಲಿ ಎರಡು ಹಂತದಲ್ಲಿ ನಾವು ಜಯ ಗಳಿಸಿದ್ದೀವಿ. ಈಗ ಹೈಕೋರ್ಟಲ್ಲಿ ಆ ಕನಿಷ್ಠ ವೇತನದ ಕೇಸು ದಾಖಲು ನಡೀತಾ ಇದೆ. 31,566 ರೂಪಾಯಿ ಕನಿಷ್ಠ ವೇತನ ಕೊಡಬೇಕು ಅಂತೇಳಿ AITUC ರೆಪ್ಟಕಾಸ್ ಬ್ರೆಡ್ ಕೇಸನ್ನ ಕೋಟ್ ಮಾಡಿ, ಡಾಕ್ಟರ್ ಅಕ್ರಾಯ್ಡ್ ಡಯಟ್ ಅನ್ನ ಕೋಟ್ ಮಾಡಿ ವೈಜ್ಞಾನಿಕವಾದಂಥ ಲೆಕ್ಕಾಚಾರವನ್ನ ನಾವು ಮಾಡಿ 31,566 ರೂಪಾಯಿ ಕನಿಷ್ಠ ವೇತನ ಕೊಡಬೇಕು 2022ರ ಬೆಲೆಗಳಿಗೆ ಅನುಗುಣವಾಗಿ ಅಂತೇಳಿ ನಾವು ಕೊಟ್ಟಿದ್ದೀವಿ. ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಎರಡು ಬಾರಿ ನಮ್ಮ ಜೊತೆ ಮೀಟಿಂಗ್ ಮಾಡಿ ಡ್ರಾಫ್ಟ್ ನೋಟಿಫಿಕೇಶನ್ ತಂದ್ರು. ಅದರ ನಂತರ ಕನಿಷ್ಠ ವೇತನ ಸಲಹಾ ಮಂಡಳಿ ಸಭೆ ನಡೆದ ನಂತರ ಈಗ ಹೈಕೋರ್ಟಲ್ಲಿ ಆ ಕೇಸು ಮುನ್ನಡೀತಾ ಇದೆ. ಅದರ ನಂತರ ಪ್ರಮುಖವಾದಂಥ ಇತ್ತೀಚಿನ ಒಂದು ಸರ್ಕಾರದ ತೀರ್ಮಾನ, ನಾವೇನು ಋತುಚಕ್ರದ ರಜೆ ಅಂತ ಏನು ಮಹಿಳೆಯರಿಗೆ ಬಂತು, ಇದನ್ನ 1.5 ವರ್ಷದ ಹಿಂದೆ AITUC ಮೊಟ್ಟ ಮೊದಲ ಬಾರಿಗೆ ಬಿಹಾರ್ ಮತ್ತೆ ಕೇರಳದಲ್ಲಿರ್ತಕ್ಕಂಥ ಪಾಲಿಸಿನ ನಾವು ಸ್ಟಡಿ ಮಾಡಿ ನಮ್ಮದೇ ಆದಂಥ ಒಂದು ರೆಕಮೆಂಡೇಶನ್ನ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಈ ರೀತಿಯಾದಂಥ ಒಂದು ರಜೆನ ನೀವು ಘೋಷಣೆ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಾಗ ಅದನ್ನ ಸ್ವೀಕಾರ ಮಾಡಿ ಎಲ್ಲಾ ಟ್ರೇಡ್ ಯೂನಿಯನ್ಸ್ಗಳು ಕೂಡ ಒಟ್ಟಾಗಿ ಸೇರಿ ನಾವು ಸರ್ಕಾರ ಮಟ್ಟದಲ್ಲಿ ಕೆಲಸ ಮಾಡಿದ್ದಕ್ಕೆ ಇವತ್ತು ಮಹಿಳೆಯರಿಗೆ ಋತುಚಕ್ರದ ರಜೆ ಬಂದಿದೆ. ಇದರಿಂದ ಕೆಲ ಉದ್ಯೋಗದ ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಹೆಚ್ಚೆಚ್ಚು ಅವಕಾಶಗಳು ಸಿಗುವಂತ ಅವಕಾಶಗಳು ಸೃಷ್ಟಿಯಾಗುತ್ತೆ. ಈ ಒಂದು ನಿರ್ಧಾರ ಸರ್ಕಾರ ಆದೇಶಕ್ಕೆ ನಾನು ಸರ್ಕಾರಕ್ಕೆ AITUC ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತೀನಿ. ಮತ್ತೆ ನಾವು ಸಾರಿಗೆ, ಅಂಗನವಾಡಿ ಮತ್ತೆ ಬಿಸಿಯೂಟ ಮತ್ತೆ ಕಟ್ಟಡ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲಾ ಕಾರ್ಮಿಕರನ್ನು ಕೂಡ ಒಗ್ಗೂಡಿಸಿ ಈ ರಾಮನಗರ ಜಿಲ್ಲೆಯಲ್ಲಿ ನಾವು 2025 ನವೆಂಬರ್ 23ರಂದು ನಾವು ಜಿಲ್ಲಾ ಸಮ್ಮೇಳನವನ್ನ ಹಮ್ಮಿಕೊಂಡಿದ್ದೇವೆ. ಈ ಜಿಲ್ಲಾ ಸಮ್ಮೇಳನದ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಮರುನಾಮಕರಣ ಮಾಡಿ ಬೆಂಗಳೂರು ವ್ಯಾಪ್ತಿಗೆ ಒಳಪಡಿಸಿ ಈ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಏನು ಪಣ ತೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಹಾರೋಹಳ್ಳಿ ಕೈಗಾರಿಕಾ ಪ್ರದೇಶ ಮತ್ತೆ ರಾಮನಗರ ಮತ್ತೆ ಬಿಡದಿ ಕೈಗಾರಿಕಾ ಪ್ರದೇಶ ಮತ್ತೆ ಕುಣಿಗಲ್ ವ್ಯಾಪ್ತಿನಲ್ಲಿ ಹಲವಾರು ಕೈಗಾರಿಕೆಗಳನ್ನ ತರ್ತಾ ಇದ್ದಾರೆ. ಈ ಭಾಗದಲ್ಲಿ ನಮಗೆ ಹೆಚ್ಚೆಚ್ಚು ಸಂಘಟಿತರು ಸದಸ್ಯರು ಇರೋದು ಸಾರಿಗೆ ಮತ್ತು ಅಂಗನವಾಡಿ ಮತ್ತೆ ಕಟ್ಟಡ ಕಾರ್ಮಿಕರು. ಕೈಗಾರಿಕಾ ಕಾರ್ಮಿಕರು ಕೂಡ ನಮಗೆ ಹಾರೋಹಳ್ಳಿ ಮತ್ತೆ ಬಿಡದಿನಲ್ಲಿ ಹೆಚ್ಚಾಗಿದ್ದಾರೆ. ಇವರೆಲ್ಲರನ್ನೂ ಸೇರಿಸಿ ಮುಂದಿನ ಸಮಗ್ರ ಈ ಜಿಲ್ಲೆಯ ಅಭಿವೃದ್ಧಿಗೆ ನಾವು ಸರ್ಕಾರದ ಜೊತೆ ಕೆಲಸ ಮಾಡಬೇಕು. ಮತ್ತೆ ಈ ಭಾಗದಲ್ಲಿರ್ತಕ್ಕಂಥ ರೈತರು, ಹಿಂದೆ ರಾಮನಗರದಲ್ಲಿ ರೇಷ್ಮೆ ಬೆಳೆಗಾರರು ಮತ್ತೆ ರೇಷ್ಮೆ ಉತ್ಪಾದನೆಗಳಿಗಿರ್ತಕ್ಕಂಥ ಮಿಲ್ಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಹಲವಾರು ಕಾರ್ಮಿಕರು ಮತ್ತೆ AITUC ಮುಖಂಡರು ಈ ಭಾಗದಲ್ಲಿ ಕೆಲಸ ಮಾಡಿದ್ದಾರೆ. ರಾಮನಗರ ಜಿಲ್ಲೆ ಅಭಿವೃದ್ಧಿಗೆ AITUCಯ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಆಧುನಿಕ ಬೆಳವಣಿಗೆಗೆ AITUC ಪ್ರಮುಖವಾಗಿ ಸರ್ಕಾರಗಳ ಜೊತೆ ಇರುತ್ತದೆ. ಕಾಂಗ್ರೆಸ್ ಸರ್ಕಾರ ಮಾಡುವಂತ ಎಲ್ಲ ಅಭಿವೃದ್ಧಿಗಳಿಗೆ AITUC ಬೆಂಬಲ ಕೊಡುತ್ತೆ. ಈ ಒಂದು ಸಮಗ್ರ ಅಭಿವೃದ್ಧಿಗೆ ರಾಮನಗರ ಜಿಲ್ಲೆ ಈಗೇನ್ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮರುನಾಮಕರಣ ಆಗಿದೆ, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ AITUC ಸದಾಕಾಲ ಕೆಲಸ ಮಾಡೋದಕ್ಕೆ ಭಾನುವಾರ ನವೆಂಬರ್ 23ರಂದು ನಾವು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಸಮ್ಮೇಳನವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮ್ಮೇಳನವನ್ನ ಯಶಸ್ವಿ ಮಾಡೋದಕ್ಕೆ ಎಲ್ಲಾ ವರ್ಗದ ದುಡಿಯುವ ಜನರು, ಸಾರಿಗೆ ನೌಕರರು, ಕೈಗಾರಿಕೆ ನೌಕರರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿಯೂಟದ ಕಾರ್ಯಕರ್ತರು, ಮತ್ತೆ ವಿದ್ಯಾರ್ಥಿ ಯುವಜನರು, ಮತ್ತೆ ಅಂಗಡಿ ಮುಗ್ಗಟ್ಟುಗಳಲ್ಲಿ ಕೆಲಸ ಮಾಡುವಂತ ಎಲ್ಲಾ ಸಾಮಾನ್ಯ ಕಾರ್ಯಕರ್ತರು ಕೂಡ ಈ ಒಂದು ಸಮ್ಮೇಳನಕ್ಕೆ ಬಂದು ಭಾಗವಹಿಸಬೇಕು ಅಂತೇಳಿ AITUC ಮುಖಾಂತರವಾಗಿ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಂತ ಇದ್ದೀನಿ.